ಹಲೋ ಫ್ರೆಂಡ್ಸ್, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶೈಲಜರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು 37 ವರ್ಷ. ನಾನು ಮೈಸೂರಿನವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ಹೇಳ್ತಾರೆ, ನನ್ನ ಬದುಕು ತುಂಬ ಸರಳ, ಶಾಂತ ಹಾಗೂ ಅರ್ಥಪೂರ್ಣವಾಗಿರಬೇಕು ಎಂದು ನನ್ನ ಕನಸು ಕೂಡ ಆಗಿದೆ. ಓದಿನಲ್ಲಿ ಚೆನ್ನಾಗಿದೆ. ಹಾಗೆ ಎಂ.ಕಾಮನ್ನು ಮುಗಿಸಿ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ವಿಭಾಗದಲ್ಲಿ ಕೂಡ ಕೆಲಸವನ್ನು ಮಾಡ್ತಿದ್ದೇನೆ. ಬದುಕು ಸರಿ ಹೋಗಿತ್ತು, ಆದರೆ ಒಂದು ನನ್ನ ಜೀವನವೇ ತಲೆ ಕೆಳಗಾಯಿತು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ನನಗೆ ಈಗ ಬೇಕಾಗಿರುವಂತಹ ಗಂಡು ಈ ರೀತಿ ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ನೋಡಿ, ನಾನು ಹುಡುಕುತ್ತಿರುವಂತಹ ವ್ಯಕ್ತಿ 38ರಿಂದ 45 ವರ್ಷದೊಳಗಿನವನು ಆಗಿರಬೇಕು. ಸತತ ಕೆಲಸ ಮಾಡಿಕೊಂಡಿರುವ, ಬಾಳಿನ ಬಾಧ್ಯತೆಯನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಬೇಕು ಎಂದು ಕೂಡ ಹೇಳಿಕೊಂಡಿದ್ದಾರೆ. ನನ್ನ ಹಿಂದಿನ ಜೀವನದ ಹಳೆಯ ಪುಟಗಳನ್ನು ತೆರೆಸದೆ ಹೊಸ ಪುಟವನ್ನು ಪ್ರೀತಿಯಿಂದ ಬರೆಯಲು ಸಿದ್ಧನಾಗಿರುವಂತಹ ವ್ಯಕ್ತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಶೈಲಜರವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶೈಲಜರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶೈಲಜರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ಜನ್ಮ ತಾಳಿದವರ ನೋವಿಗಿಂತ ಬದುಕನ್ನು ಹಂಚಿಕೊಂಡವರ ದೂರವು ಹೆಚ್ಚು ನೋವನ್ನು ಕೊಡುತ್ತದೆ. ನಾನು ಸಹ ನಾನೇ ನನ್ನ ಮನಸ್ಸಿಗೆ ಧೈರ್ಯವನ್ನು ಹೇಳಿಕೊಂಡು ಹೊಸ ದಿನಗಳ ಕಡೆಗೆ ನಡೆಯುತ್ತಾ ಇದ್ದೇನೆ. ಅಮ್ಮ ಅಪ್ಪರ ಆಶೀರ್ವಾದ, ಕೆಲಸದ ಶಕ್ತಿ ಮತ್ತು ನನ್ನ ಮೇಲೆ ನಂಬಿಕೆ ಇವುಗಳು ನನಗೆ ಜೀವವನ್ನು ಕೂಡ ಕೊಟ್ಟಿವೆ. ಆದರೆ ಹೃದಯದೊಳಗಿನ ಖಾಲಿತನ ಇನ್ನೂ ತುಂಬಿಲ್ಲ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಮನಸ್ಸಿನ ಸ್ಥಿತಿಯನ್ನು ನಾವು ನೋಡಿದ್ರೆ, ಇಂದು ನಾನು ಬದುಕಿನ ಅರ್ಥವನ್ನು ಬೇರೆ ರೀತಿಯಲ್ಲಿ ಕಾಣುತ್ತಿದ್ದೇನೆ. ಹಣ, ಹೆಸರು, ಕೆಲಸ ಇವೆಲ್ಲವೂ ಇದ್ದರೂ ಹತ್ತಿರ ಒಬ್ಬ ಮನದವನು ಇರದಂತೆ ಬದುಕು ಬತ್ತಿ ಹೋಗುತ್ತದೆ. ನನ್ನ ಹೃದಯ ಈಗ ಯಾರೊಂದಿಗಾದರೂ ಹಂಚಿಕೊಳ್ಳಲು, ನಗುವನ್ನು ಹಂಚಿಕೊಳ್ಳಲು ತವಕದಲ್ಲಿ ಇದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಇವರ ಗ್ರೇಸ್ಫುಲ್ ಆದ ಹಾರ್ಟ್ ಕೋಟ್ಸ್ಗಳನ್ನು ನಾವು ನೋಡಿದ್ರೆ, ಬಾಳು ಮತ್ತೆ ಪ್ರಾರಂಭಿಸಲು ಕೇವಲ ಧೈರ್ಯ ಬೇಕು, ಪ್ರೀತಿಸಲು ಹೃದಯ ಇನ್ನೂ ಜೀವಂತವಾಗಿದ್ದರೆ ಸಾಕು, ವಯಸ್ಸು ಅಡ್ಡಿಯಾಗುವುದಿಲ್ಲ. ನಾನು ಇಂದು ಹೊಸ ಬೆಳಕನ್ನು ನಿರೀಕ್ಷಿಸುತ್ತಾ ಇದ್ದೇನೆ, ಅದಕ್ಕಾಗಿ ನನಗೆ ಒಬ್ಬ ಈಗ ಹುಡುಗ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನನ್ನ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.